ನಮಸ್ಕಾರ ಆತ್ಮೀಯ ವೀಕ್ಷಕರೇ. ತಡೆಯಾಜ್ಞೆಗಳು ಅಂದರೆ ಈಗಾಗಲೇ ನಾನು ಮಧ್ಯಂತರ ಅರ್ಜಿಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದಾಗ ನ್ಯಾಯಾಲಯಗಳು ಪ್ರಕರಣ ನಡೀತಾ ಇರುವಾಗ ಮಧ್ಯಂತರ ಆದೇಶಗಳನ್ನು ಮಾಡೋದ್ರ ಕುರಿತಾಗಿ ವಿಡಿಯೋಗಳನ್ನು ಮಾಡಿದ್ದೇನೆ. ಈಗ ಮುಂದುವರೆದು ವಿಶೇಷವಾಗಿ ಈ ತಡೆಯಾಜ್ಞೆಗಳು ಅಂದರೆ ಜನಸಾಮಾನ್ಯರು ಅನ್ನುವಂಥ ಶಬ್ದ ಸ್ಟೇ ಅಂತೇಳಿ, ಸ್ಟೇಸ್ ತೊಗೊಂಡು ಬರಬೇಕು, ಸ್ಟೇ ಕೊಡಿಸ್ಬೇಕು ಅಂತೇಳಿ ಈ ರೀತಿ ಇಂಜಂಕ್ಷನ್ ಅನ್ನೋ ಶಬ್ದ ಕಾನೂನಿನೊಳಗೆ ಬಳಕೆ ಮಾಡ್ತೇವೆ ನಾವು. ಅದಕ್ಕೆ ತಡೆಯಾಜ್ಞೆಗಳು ಅಂತ ಕನ್ನಡದಲ್ಲಿ ಹೇಳ್ಬೋದು. ಅದನ್ನು ಏನದೆ ಅಂತಂದರೆ ಇಂಜಂಕ್ಷನ್ ಅಂದರೆ ಎರಡು ಥರ ಇರ್ತದೆ. ಒಂದು ಒಂದು ನಿರ್ದಿಷ್ಟ ಕೆಲಸವನ್ನು ಮಾಡುವಂಥ ಒಂದು ಆದೇಶವನ್ನು ನ್ಯಾಯಾಲಯ ಮಾಡ್ಬೋದು, ಅಥವಾ ಇಂಥ ನಿರ್ದಿಷ್ಟ ಕೆಲಸವನ್ನು ಮಾಡಬಾರ್ದು ಅಂಥೇಳಿ ಒಂದು ಆದೇಶವನ್ನು ಮಾಡ್ಬೋದು. ಅದು ಪ್ರಕರಣ ಮುಗಿಯುವ ತನಕ ಅಥವಾ ಒಂದು ಮುಂದಿನ ಆದೇಶ ಜಾರಿಯಾಗುವ ತನಕ ಅಥವಾ ಮುಂದಿನ ದಿನಾಂಕದವರೆಗೆ ಅಂಥೇಳಿ ಯಾವ ರೀತಿ ನ್ಯಾಯಾಧೀಶರ ಆದೇಶ ಮಾಡ್ತಾರೆ ಆ ಒಂದು ಆದೇಶದ ಪ್ರಕಾರ ಆ ದಿನಾಂಕದವರೆಗೆ, ಆ ಅವಧಿಯವರೆಗೆ ಆ ಒಂದು ನ್ಯಾಯಾಲಯ ಮಾಡಿದಂಥ ಆದೇಶ ಜಾರಿಯಲ್ಲಿರ್ತದೆ. ಈ ತಡೆಯಾಜ್ಞೆ ಜಾರಿ ಇರ್ತದೆ. ತಡೆಯಾಜ್ಞೆ ಅಂದರೆ ಕೇವಲ ತಡೆ ಹಿಡಿಯೋದಷ್ಟೇ ಅಲ್ಲ, ಅಲ್ಲಿ ಒಂದು ಧನಾತ್ಮಕ ಕೆಲಸವನ್ನು ಮಾಡುವಂಥದ್ದು ಇರ್ಬೋದು, ಋಣಾತ್ಮಕ ಕೆಲಸವನ್ನು ಮಾಡಿಸುವಂಥದ್ದು ಅಂದರೆ ತಡೆ ಹಿಡಿಯುವಂಥದ್ದು ಇರ್ಬೋದು, ಅಥವಾ ಅದನ್ನು ನಿರ್ದಿಷ್ಟವಾಗಿ ಈ ಕೆಲಸವನ್ನು ಮಾಡಬೇಕಂಥೇಳಿ ಆದೇಶವನ್ನು ಮಾಡುವಂಥದ್ದು ಇರ್ಬೋದು. ಸೊ ಇದು ಎರಡೂ ಇರ್ತದೆ, ಧನಾತ್ಮಕ ಋಣಾತ್ಮಕ ಕೆಲಸಗಳು ಇಲ್ಲಿ ಬರ್ತವೆ. ಉದ್ದೇಶ ಏನಂತಂತಂದರೆ ಅಲ್ಲಿ ನಿರ್ದಿಷ್ಟವಾಗಿ ಒಂದು ದಾವೆಯ ಕುರಿತಾಗಿ ಪಕ್ಷಗಾರರ ನಡುವೆ ಹಕ್ಕಿನ ಕುರಿತಾಗಿ ಅಥವಾ ಯಾವುದೇ ರೀತಿ ಒಂದು ವಿವಾದ ತಂಟೆ ತಗಾದ ಇದ್ದಾಗ ಅಲ್ಲಿ ಇದು ಯಾರಿಗೆ ಸಂಬಂಧಿಸಿದ್ದು, ಇದು ಯಾರಿಗೆ ಹಕ್ಕದೆ, ಯಾರ ಹಿತಾಸಕ್ತಿಗೆ ಇದು ಸಂಬಂಧಿಸಿದ್ದು ಅನ್ನೋದನ್ನು ನಿರ್ಧರಿಸಬೇಕಾದ್ರೆ ಅದು ಭಾಳ ದಿವಸ ತೆಗೆದುಕೊಳ್ಳುತ್ತದೆ. ಅಲ್ಲಿವರೆಗೆ ಒಂದು ತಾತ್ಕಾಲಿಕ ಒಂದು ವ್ಯವಸ್ಥೆಯನ್ನು ನ್ಯಾಯಾಲಯ ಮಾಡ್ಕೊಳ್ಬೇಕಾಗ್ತದೆ. ಅದು ಯಾವ ರೀತಿ ಅಂದರೆ ಆ ನ್ಯಾಯಾಲಯ ಒಂದು ಆದೇಶ ಮಾಡಿ ಆ ಮೂಲಕ ಒಂದು ಆಸ್ತಿಯನ್ನು ರಕ್ಷಿಸಬೇಕಾಗ್ತದೆ, ಅಥವಾ ಕಕ್ಷಿದಾರರ ಒಂದು ಹಿತವನ್ನು ರಕ್ಷಿಸಲು ಯಾವ ರೀತಿ ಆದೇಶಗಳನ್ನು ಮಾಡಬೇಕಾಗ್ತದೆ. ದಾವೆಯ ಆಸ್ತಿ ಇರ್ಬೋದು ಅಥವಾ ದಾವೆಯಲ್ಲಿರುವಂಥ ಯಾವುದೇ ಒಂದು ಹಣ ಇರ್ಬೋದು, ಅದು ಯಾವುದೇ ಬ್ಯಾಂಕಿನಲ್ಲಿ ಎಫ್ ಡಿ ಇಟ್ಟಿರ್ಬೋದು ಅಥವಾ ಯಾವುದೇ ರೀತಿ ಸೆಕ್ಯೂರಿಟೀಸ್ ಅಥವಾ ಶೇರ್ಸ್ ಇರ್ಬೋದು. ಇವುಗಳ ಕುರಿತಾಗಿ ಯಾರೂ ಅದನ್ನು ದುರ್ಬಳಕೆ ಮಾಡಬಾರ್ದು, ಯಾರೂ ಅದನ್ನು ತೆಗೆದುಕೊಂಡು ಹೋಗಬಾರ್ದು, ಅಥವಾ ಆಸ್ತಿಯನ್ನು ಯಾರೂ ಹಾಳು ಮಾಡಬಾರ್ದು, ಅಥವಾ ಆಸ್ತಿಯನ್ನು ಯಾರೂ ಅತಿಕ್ರಮಣ ಪ್ರವೇಶ ಮಾಡಿ ಹಾನಿ ಮಾಡಬಾರ್ದು. ಈ ರೀತಿ ಹಲವಾರು ಉದ್ದೇಶಗಳಿಟ್ಟುಕೊಂಡು ತಡೆಯಾಜ್ಞೆಗಳನ್ನು ಮಾಡುವಂಥದ್ದು ನ್ಯಾಯಾಲಯಕ್ಕೆ ಅಧಿಕಾರ ಇದೆ. ಅಂತಿಮವಾಗಿ ಉದ್ದೇಶನು ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಹೋಗಿ ಆ ಮೂಲಕ ಆ ಒಂದು ಕೇಸಿನ ಅಂತಿಮ ತೀರ್ಮಾನ ಆದ ನಂತರ ಇದು ಯಾರಿಗೆ ಸೇರಬೇಕು, ಇದು ಯಾರಿಗೆ ಹಕ್ಕದಂತೆ ತೀರ್ಮಾನ ಆದ ಮೇಲೆ ಆ ವ್ಯಕ್ತಿಗೆ ಅದನ್ನು ಕೊಡುವಂಥದ್ದು. ಸೊ ಅದಕ್ಕಾಗಿ ಅದನ್ನು ರಕ್ಷಣೆ ಮಾಡುವ ಉದ್ದೇಶಕ್ಕಾಗಿ ಇಲ್ಲಿ ತಡೆಯಾಜ್ಞೆಗಳನ್ನು ಮಾಡುವಂಥದ್ದು ಕಾನೂನುಗಳಿಗೆ ಅವಕಾಶ ಇದೆ. ಸೊ ಇದಕ್ಕೆ ರೆಸ್ಟ್ರಿಕ್ಟಿವ್ ಇಂಜಂಕ್ಷನ್ ಅಂತಂದರೆ ನಿರ್ಬಂಧಿತ ತಡೆಯಾಜ್ಞೆ ಅಂತ ಹೇಳ್ತಾರೆ. ಇನ್ನು ಎರಡನೇದು ಕಡ್ಡಾಯ ತಡೆಯಾಜ್ಞೆ ಅಂತಂದರೆ ನಿರ್ದಿಷ್ಟವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳೋದಕ್ಕಾಗಿ ಅದನ್ನು ಧನಾತ್ಮಕವಂತ ಕೆಲಸ, ಅದು ಮ್ಯಾಂಡೇಟರಿ ಇಂಜಂಕ್ಷನ್ ಅಂತ ಹೇಳ್ತೀವಿ. ಸೊ ಈ ಎರಡು ಥರ ಒಂದು ತಡೆಯಾಜ್ಞೆ ನ್ಯಾಯಾಲಯ ಕೊಡ್ಬೋದು. ಕೇಸು ಮುಗಿಯುವವರೆಗೆ ಈ ರೀತಿಯ ತಡೆಯಾಜ್ಞೆಗಳನ್ನು ಕೊಡೋದು ಒಂದು, ಕೇಸು ಮುಗಿದ ಮೇಲೂ ಸಹಿತ ಒಬ್ಬ ವ್ಯಕ್ತಿ ತೊಂದರೆ ಕೊಡ್ತಾನೆ ಅನ್ನೋದು ಗೊತ್ತಿದ್ದರೆ, ಆ ರೀತಿ ದಾವೆ ಹಾಕಿದರೆ, ಅಂದರೆ ತನ್ನ ಹಕ್ಕು ಘೋಷಣೆ ಮಾತ್ರ ಅಷ್ಟೇ ಅಲ್ಲ, ನನಗೆ ಈ ಇನ್ನು ಮುಂದೆ ಅವನು ಶಾಶ್ವತವಾಗಿ ಅಂದು ಆ ವ್ಯಕ್ತಿ ನನಗೆ ತೊಂದರೆ ಕೊಡಬಾರ್ದು, ನನ್ನ ಆಸ್ತಿಗೆ ಅವನು ಅಡಚಣೆ ಮಾಡಬಾರ್ದು, ನನ್ನ ಬಳಕೆಗೆ ಯಾವುದೇ ರೀತಿ ಸಮಸ್ಯೆ ಮಾಡಬಾರ್ದು ಅಂಥೇಳಿ ಅವರು ಅರ್ಜಿಯನ್ನು ಹಾಕಿದಾಗ, ದಾವೆಯನ್ನು ಹಾಕಿದಾಗ, ಆವಾಗ ನ್ಯಾಯಾಲಯ ಕೂಲಂಕುಷ ವಿಚಾರಣೆ ಮಾಡಿ ಅಂತಿಮವಾಗಿ ಈ ವ್ಯಕ್ತಿ ಹಕ್ಕು ಸಿದ್ಧ ಆದಮೇಲೆ ಇವನಿಗೆ ರಕ್ಷಣೆ ಕೊಡುವ ಉದ್ದೇಶಕ್ಕಾಗಿ ಅಂತಿಮವಾಗಿ ಆ ಆದೇಶದ ಜೊತೆಗೆ ಶಾಶ್ವತ ತಡೆಯಾಜ್ಞೆಯನ್ನು ಕೊಡ್ತದೆ. ಅದಕ್ಕೆ ಶಾಶ್ವತ ಮನಾಯಿ ಆದೇಶ ಅಂತಲೂ ನಾವು ಕರಿತೀವಿ ಅಥವಾ ಪರ್ಮನೆಂಟ್ ಇಂಜಂಕ್ಷನ್ ಅಂತ ಹೇಳ್ತೀವಿ ನಾವು. ಆ ರೀತಿ ಒಂದು ಆದೇಶವನ್ನು ನ್ಯಾಯಾಲಯ ಕೊಡ್ತದೆ. ಅದಕ್ಕಾಗಿ ನಾವು ದಾವೆ ಹಾಕಿದ ನಂತರ ತಕ್ಷಣವಾಗಿ ಒಂದು ಆದೇಶ ಮಾಡಬೇಕಾಗಿರ್ತೈತೆ. ಆವಾಗ ಎಕ್ಸ್ ಪಾರ್ಟಿ ಒಂದು ಪರಿಹಾರವನ್ನು, ಅಂದರೆ ವಿರುದ್ಧ ಪಾರ್ಟಿಗೆ ನೋಟಿಸ್ ಹೋಗೋಕ್ಕಿಂತ ಮೊದಲೇ ನಮಗೆ ಈ ಥರ ಒಂದು ಆದೇಶ ಕೊಡಿ ಸ್ವಾಮಿ, ಇಲ್ಲ ಅಂತಂದರೆ ಅವರು ಬಂದು ಕೋರ್ಟ್ಗೆ ಹಾಜರಾಗಿ ಆಮೇಲೆ ಅವ್ರು ತಕರಾರು ಸಲ್ಲಿಸಿ ಅದನ್ನು ವಿಚಾರಣೆ ಮಾಡಿ ಆಮೇಲೆ ಆದೇಶ ಮಾಡುವವರಿಗೆ ಅಂದರೆ ನಮಗೆ ಬಹಳ ಹಾನಿ ಆಗ್ತದೆ, ನಷ್ಟ ಆಗ್ತದೆ. ಅದಕ್ಕಾಗಿ ಈ ಪ್ರಾಥಮಿಕ ಹಂತದಲ್ಲಿ, ಅಂದರೆ ಆರಂಭದ ಹಂತದಲ್ಲಿ ಕೊಡುವಂಥ ಆದೇಶವನ್ನು ಅದನ್ನು ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಅಂತ ಹೇಳ್ತೀವಿ. ಆ ಥರ ಇಂಜಂಕ್ಷನ್ ಮಾಡ್ಬೋದು. ಅಥವಾ ದಾವೆ ದಾಖಲಿಸಿದ ನಂತರ ಮುಂದಿನ ಹಂತಗಳಲ್ಲಿ ಅಥವಾ ನಡುವೆ ಯಾವುದೇ ಸಂದರ್ಭದಲ್ಲಿ ಸಹಿತ ಈ ರೀತಿ ಮನಾಯಿ ಆದೇಶಗಳನ್ನು ಕೊಡ್ಬೋದು. ಅಥವಾ ಸಂದರ್ಭಕ್ಕೆ ಅನುಸಾರವಾಗಿ ನ್ಯಾಯಾಲಯಕ್ಕೆ ಸರಿಕಂಡ್ರೆ ಆ ಕೊಟ್ಟಂಥ ಮನಾಯಿ ಆದೇಶಗಳನ್ನು ಮರಳಿ ಪಡಿಬೋದು, ಅಂದರೆ ಅವನ್ನ ರದ್ದು ಮಾಡ್ಬೋದು. ಮತ್ತು ಕೊನೆಗೆ ಪ್ರಕರಣವನ್ನು ಕೂಲಂಕಷ ವಿಚಾರಣೆ ಮಾಡಿದ ನಂತರ ಯಾರಿಗೆ ಒಂದು ರಕ್ಷಣೆ ಕೊಡಬೇಕಾಗಿದೆ ಅವರಿಗೆ ರಕ್ಷಣೆ ಕೊಡುವ ಉದ್ದೇಶಕ್ಕಾಗಿ ಶಾಶ್ವತ ಮನಾಯಿ ಆದೇಶವನ್ನು ಸಹಿತ ಮಾಡುವಂಥದ್ದು ಕಾನೂನಿನೊಳಗೆ ಅದೇ. ಪ್ರಕರಣ ನಡೀತಾ ಇರುವಾಗ ಮಾಡುವಂತಹ ಆದೇಶಗಳೇನದಾವ, ಮಧ್ಯಂತರ ಅರ್ಜಿಯ ಮೇಲೆ ಮಾಡುವಂಥ ಆದೇಶಗಳು, ಅವು ಮಧ್ಯಂತರ ಆದೇಶಗಳಂತ ಹೇಳ್ತೇವೆ. ಅದು ಹೈಕೋರ್ಟ್ನೊಳಗೆ ಅದೇ ಆದೇಶ ಆದರೆ ಅದು ರಿಟ್ ಆದೇಶ ಅಂತ ಹೇಳ್ತೀವಿ. ಮತ್ತು ನ್ಯಾಯಾಲಯದ ಪ್ರಕರಣ ವಿಚಾರಣೆ ಆಗಿ ಅಂತಿಮವಾಗಿ ತೀರ್ಪಿನ ಜೊತೆಗೆ ಕೊಡುವಂಥ ಒಂದು ಮನಾಯಿ ಆದೇಶ ಇದ್ದರೆ ಅದಕ್ಕೆ ಡಿಕ್ರಿ ಅಂತ ಹೇಳ್ತೀವಿ. ಜಜ್ಮೆಂಟ್ ಜೊತೆಗೆ ಅದನ್ನು ಆದೇಶ ಮಾಡುವಂಥದ್ದು. ಈ ರೀತಿ ಆದೇಶವನ್ನು ಮಾಡ್ಬೋದು. ಇನ್ನು ಇದರೊಳಗೆ ಒಂದು ಟೆಂಪ್ರರಿ ಇಂಜಂಕ್ಷನ್ ಮತ್ತು ಇಂಟರ್ಲೊಕ್ಯೂಟರಿ ಇಂಜಂಕ್ಷನ್ ಅಂಥೇಳಿ ಎರಡು ಥರ ಬರ್ತದೆ. ಈ ಟೆಂಪ್ರರಿ ಅಂದರೆ ತಾತ್ಕಾಲಿಕ ಮನಾಯಿ ಅಂತ ಹೇಳ್ಬೋದು. ಅದೇ ರೀತಿ ಇಂಟರ್ಲೊಕ್ಯೂಟರಿ ಅಂತ ಹೇಳಿ ಬಂದರೆ ಅದು ಮಧ್ಯಂತರ ಅಂಥೇಳಿ ನಾವು ಅರ್ಥ ಕೊಡ್ತೀವಿ. ಅಂದರೆ ವ್ಯತ್ಯಾಸ ಅಂದರೆ ಏನು, ಈ ತಾತ್ಕಾಲಿಕ ತಡೆಯಾಜ್ಞೆ ಅಂತಂತಂದ್ರೇನು, ತಾತ್ಕಾಲಿಕವಾಗಿರ್ತದೆ, ನ್ಯಾಯಾಲಯ ಕೊಟ್ಟಂಥ ಅವಧಿವರೆಗೆ ಮಾತ್ರ ಜಾರಿಯಲ್ಲಿರ್ತದೆ. ಮತ್ತು ಮಧ್ಯಂತರ ಅಂತಂತಂದರೆ ಅದು ಪ್ರಕರಣ ವಿಚಾರಣೆ ಆಗುವವರೆಗೆ ಅಥವಾ ಮುಂದೆ ಮತ್ತೊಂದು ಆದೇಶವಾಗುವವರೆಗೆ ಈ ರೀತಿ ಒಂದು ಆದೇಶವನ್ನು ನ್ಯಾಯಾಲಯ ಕೊಡ್ತಾರೆ. ಸೊ ಅದು ಇಂಟರ್ಲೊಕ್ಯೂಟರಿ ಅಂತೇಳಿ ಒಂದು ಸ್ವಲ್ಪ ವ್ಯತ್ಯಾಸ ಆಗ್ತದೆ ಹೊರತಾಗಿ ಉಳಿದ ಎಲ್ಲ ರೀತಿಯಲ್ಲಿ ಇವು ಒಂದೇ ರೀತಿಯ ಒಂದು ತಡೆಯಾಜ್ಞೆಗಳಂತ ಹೇಳ್ಬೋದು. ಈ ತಡೆಯಾಜ್ಞೆ ಕುರಿತಾಗಿ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್, ನಿರ್ದಿಷ್ಟ ಪರಿಹಾರ ಅಧಿನಿಯಮದ ಕಲಂ ಮೂವತ್ತಾರರಿಂದ ನಲವತ್ತೆರಡು ಈ ವಿಷಯದ ಕುರಿತಾಗಿ ಕೆಲವೊಂದಷ್ಟು ಮಾಹಿತಿಗಳನ್ನು ಕೊಡ್ತದೆ. ಅದೇ ರೀತಿ ಆದೇಶ ಮೂವತ್ತೊಂಬತ್ತು ಸಿವಿಲ್ ಪ್ರೊಸೀಜರ್ ಕೋಡ್ ಇದರೊಳಗೆ ಸಹಿತ ಇದರ ಕುರಿತಾಗಿ ಸಾಕಷ್ಟು ವಿವರಣೆ ಇದೆ. ಸೊ ಇವೆರಡು ಕಾನೂನುಗಳು ಇಲ್ಲಿ ಈ ತಡೆಯಾಜ್ಞೆಗಳಿಗೆ ಕುರಿತಾಗಿ ಮಾಹಿತಿಗಳನ್ನು ಕೊಡ್ತವೆ. ಈ ತಡೆಯಾಜ್ಞೆಗಳ ಉದ್ದೇಶ ನ್ಯಾಯವನ್ನು ಒದಗಿಸುವಂಥ ಉದ್ದೇಶ. ಯಾಕಂದರೆ ನಿರಂತರವಾಗಿ ಜನರಲ್ಲಿ, ಕಕ್ಷಿದಾರರಲ್ಲಿ ಒಂದು ಹಕ್ಕುಗಳ ಸಂಘರ್ಷ ನಡೆದಿರುತ್ತದೆ, ಹಿತಾಸಕ್ತಿಗಳ ಸಂಘರ್ಷ ನಡೆದಿರ್ತದೆ. ಈ ಹಿತಾಸಕ್ತಿಗಳ ಸಂಘರ್ಷದ ಸನ್ನಿವೇಶದಲ್ಲಿ ಈ ಕಕ್ಷಿದಾರರ ಒಂದು ಹಕ್ಕುಗಳನ್ನು, ಹಿತಾಸಕ್ತಿಗಳನ್ನು ಒಂದು ರೀತಿಯಲ್ಲಿ ಸಮತೋಲನ ಮಾಡುವಂಥ ಹೊಣೆಗಾರಿಕೆ ನ್ಯಾಯಾಲಯಕ್ಕಿರ್ತದೆ. ಈ ಒಂದು ಜವಾಬ್ದಾರಿ ನಿಭಾಯಿಸುವ ಸಲುವಾಗಿ ಇಲ್ಲಿ ಈ ತಡೆಯಾಜ್ಞೆಗಳನ್ನು ನ್ಯಾಯಾಲಯ ಬಳಸಿಕೊಳ್ಬೇಕಾಗ್ತದೆ. ಈ ತಡೆಯಾಜ್ಞೆಗಳನ್ನು ಕೊಡುವ ಮೂಲಕ ಕಕ್ಷಿದಾರರನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಮತ್ತು ಯಾವ ಕಕ್ಷಿದಾರರಿಗೆ ತಕ್ಷಣ ಹಾನಿಯಾಗೋದಿರ್ತದೆ ಅದನ್ನು ತಪ್ಪಿಸಬೇಕಾಗ್ತದೆ. ಈ ರೀತಿ ಅವರವರ ಹಿತಾಸಕ್ತಿಗಳನ್ನು ತಕ್ಕ ಮಟ್ಟಿಗೆ ಕಾಪಾಡಿ ಆ ಮೂಲಕ ನ್ಯಾಯಾಲಯ ಪ್ರಕರಣವನ್ನು ವಿಚಾರಣೆ ಮಾಡಿ ಅಂತಿಮವಾಗಿ ಹಕ್ಕುಗಳನ್ನು ತೀರ್ಮಾನ ಮಾಡಬೇಕಾಗ್ತದೆ. ಒಟ್ಟಾರೆಯಾಗಿ ಇದರ ಉದ್ದೇಶ ಸ್ಟೇಟಸ್ ಕೋ ಅಂದರೆ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗುವುದು ಅಂತೇಳಿ ನಾನು ಈಗಾಗಲೇ ಹೇಳಿದ್ದೀನಿ. ಇನ್ನು ಈ ತಡೆಯಾಜ್ಞೆಗಳನ್ನು ಯಾವಾಗ ಕೊಡ್ತಾರೆ ಅನ್ನೋದನ್ನು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಒಂದನೇದು, ಯಾವಾಗ ದಾವಾ ಆಸ್ತಿ ಅದಕ್ಕೆ ಹಾನಿಯಾಗೋದದೆ ಅಥವಾ ಅದನ್ನು ದುರ್ಬಳಕೆ ಆಗೋದದೆ, ಅದನ್ನು ಒಬ್ಬ ವ್ಯಕ್ತಿ ದುರುದ್ದೇಶವಾಗಿ ಮೂರನೇ ವ್ಯಕ್ತಿಗೆ ಮಾರಾಟ ಮಾಡುವಂಥ ಉದ್ದೇಶ ಇಟ್ಕೊಂಡಿದ್ದಾನೆ, ಅದರ ಮೇಲೆ ವಿನಾಕಾರಣ ಸಾಲಗಳನ್ನು ಹೇರುವಂಥದ್ದು ಅಥವಾ ಈಗೇನು ಭೋಜ ಅಂತ ಹೇಳ್ತೀವಿ ಆ ಥರ ಚಾರ್ಜ್ಗಳನ್ನು ಹೇರುವಂಥದ್ದು, ಈ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತಾರಲ್ಲ, ಅದನ್ನು ತಡೆಯಲಿಕ್ಕಾಗಿ ಈ ಒಂದು ತಡೆಯಾಜ್ಞೆಯನ್ನು ಕೊಡುವಂಥದ್ದು. ಅಥವಾ ಒಬ್ಬ ವ್ಯಕ್ತಿ ಚರಾಸ್ತಿಗಳನ್ನು ಒಂದು ಸ್ಥಳದಿಂದ ಬೇರೆಡೆಗೆ ಸಾಗಿಸಿ ಹಾನಿ ಮಾಡೋದಾಗಲಿ ಅಥವಾ ಬೇರೆಯವರಿಗೆ ವರ್ಗಾಯಿಸೋದಾಗಲಿ, ವಾಹನವನ್ನು ಮೂರನೇ ವ್ಯಕ್ತಿಗೆ ಮಾರಾಟ ಮಾಡೋದಾಗಲಿ, ಈ ರೀತಿ ಒಂದು ಉದ್ದೇಶ ಇದ್ದಾಗ ಅದನ್ನು ತಡೆ ಹಿಡಿಯಲಿಕ್ಕೆ ಸಹಿತ ಇಲ್ಲಿ ತಡೆಯಾಜ್ಞೆಯನ್ನು ಪಡಿಬೋದು. ಯಾವುದೇ ರೀತಿ ವಾದಿಯನ್ನು ದಾವಾ ಆಸ್ತಿಯಿಂದ ಕಬ್ಜೆಯನ್ನು ಕಸಿದುಕೊಳ್ಳುವಂಥ ಉದ್ದೇಶ ಇಟ್ಟುಕೊಂಡಾಗ, ಅಂದರೆ ತಾನು ಅತಿಕ್ರಮಣ ಮಾಡಿ ಆ ಕಬ್ಜೆಯಲ್ಲಿ ಬರುವಂಥದ್ದಾಗಿರಲಿ ಅಥವಾ ಯಾವುದೇ ರೀತಿ ಅವನಿಗೆ ಹಾನಿ ಮಾಡುವಂಥ ಉದ್ದೇಶ ಇಟ್ಟುಕೊಂಡಾಗ ಆ ಆಸ್ತಿ ಕುರಿತಾಗಿ ಒಂದು ರಕ್ಷಣಾತ್ಮಕ ಆದೇಶವನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ಈ ತಡೆಯಾಜ್ಞೆಯನ್ನು ಕೊಡುವಂಥದ್ದು. ಮತ್ತು ಕರಾರಿನ ಉಲ್ಲಂಘನೆ ಮಾಡಿ ಕಕ್ಷಿದಾರರು ತಮ್ಮ ಮನಸ್ಸಿನ ತಕ್ಕೆ ನಡ್ಕೊಳ್ಳೋದಾಗಲಿ, ಆ ಮೂಲಕ ಆ ಒಬ್ಬ ಇನ್ನೊಬ್ಬ ಕಕ್ಷಿದಾರನಿಗೆ ಹಾನಿ ಮಾಡುವಂಥದ್ದು. ಅಂದರೆ ಉದಾಹರಣೆಗೆ ಈಗ ಅಗ್ರಿಮೆಂಟ್ ಆಫ್ ಸೇಲ್ ಮಾಡ್ಕೊಂಡಿರ್ತಾರೆ, ಕಾನೂನು ಪ್ರಕಾರ ಅದು ಒಂದು ಅಗ್ರಿಮೆಂಟ್ ಆದಮೇಲೆ ಅದನ್ನು ಅದೇ ವ್ಯಕ್ತಿಗೆ ಮಾರಾಟ ಮಾಡಬೇಕು, ಅದನ್ನು ಬಿಟ್ಟು ಮೂರನೇ ವ್ಯಕ್ತಿಗೆ ಮಾರಾಟ ಮಾಡಕ್ಕೆ ಹೊಂಟಿದ್ದಂದರೆ ಅಂಥ ಸಂದರ್ಭದಲ್ಲಿ ಅವನು ಮೂರನೇ ವ್ಯಕ್ತಿಗೆ ಮಾರಾಟ ಮಾಡಬಾರ್ದು ಅಂತೇಳಿ ಆ ರೀತಿಯ ಒಂದು ಆದೇಶವನ್ನು ಪಡೆಯೋದು. ಅಂದರೆ ಕರಾರಿನ ಉಲ್ಲಂಘನೆ ಮಾಡಿ ಯಾವುದೇ ವ್ಯಕ್ತಿ ಬೇರೆ ಒಂದು ಕೆಲಸ ಮಾಡಕ್ಕೆ ಹೊಂಟಿದ್ರೆ, ಆ ಕರಾರಿಗೆ ವಿರುದ್ಧವಾಗಿ ಕೆಲಸ ಮಾಡಕ್ಕೆ ಹೊಂಟಿದ್ರೆ ಅವನ್ನ ತಡೀಲಿಕ್ಕೆ ಈ ತಡೆಯಾಜ್ಞೆಗಳನ್ನು ಆದೇಶ ಮಾಡ್ಬೋದು.
ಮತ್ತು ಒಟ್ಟಾರೆಯಾಗಿ ನ್ಯಾಯದ ಒಂದು ಹಿತಾಸಕ್ತಿ ಉದ್ದೇಶಕ್ಕಾಗಿ ನ್ಯಾಯದ ಗುರಿಯನ್ನು ಮುಟ್ಟಲಿಕ್ಕೆ ಅಂಥೇಳಿ ನ್ಯಾಯಾಲಯ ಯಾವುದೇ ರೀತಿ ತಡೆಯಾಜ್ಞೆಗಳನ್ನು ಈ ಕಾನೂನಿನ ಚೌಕಟ್ಟಿನೊಳಗೆ ಮಾಡ್ಬೋದು. ಇನ್ನು ತಡೆಯಾಜ್ಞೆಯನ್ನು ಕೊಡಬೇಕಾದ್ರೆ ನ್ಯಾಯಾಲಯ ಯಾವ ಮೂರು ಮುಖ್ಯ ಅಂಶಗಳನ್ನು ಗಮನಿಸ್ತದೆ ಅನ್ನೋದನ್ನು ನಾವು ನೋಡಿದಾಗ ಮೂರು ಶಬ್ದಗಳನ್ನು ನಾವು ಬಳಸ್ತೀವಿ. ಒಂದು ಪ್ರೈಮಾ ಫೇಸಿ ಕೇಸ್, ಎರಡನೇದು ಬ್ಯಾಲೆನ್ಸ್ ಆಫ್ ಕನ್ವೀನಿಯನ್ಸ್, ಮೂರನೇದು ಇರ್ರೆಪರೇಬಲ್ ಲಾಸ್ ಅಂತೇಳಿ. ಅಂದರೆ ಏನು ಪ್ರೈಮಾ ಫೇಸಿ ಕೇಸ್ ಅಂತಂದ್ರೆ ಏನು ನೋಡಿ, ಈಗ ಇಬ್ಬರು ಕಕ್ಷಿದಾರರು ಬಡ್ದಾಡ್ತಾ ಇದ್ದಾರೆ, ಆಸ್ತಿ ನಂದು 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 ಅಂತೇಳಿ. ಅವಾಗ ಯಾರ್ದು ಅಂತೇಳಿ ಕೇಸ್ ನಡೆದು ತೀರ್ಮಾನ ಆದಮೇಲೆ ಗೊತ್ತಾಗ್ತದೆ. ಈಗ ಸದ್ಯಕ್ಕೆ ಇದನ್ನು ಯಾರಿಗೆ ನಾವು ರಕ್ಷಣೆ ಕೊಡಬೇಕು? ಈಗ ವಾದಿನೂ ಹೇಳ್ತಾನೆ ನಾನೇ ಕಬ್ಜೆಯೊಳಗದೇನೆ, ನಾನೇ ಮಾಲೀಕ ಅದೇನೆ ಅಂತ ಹೇಳ್ತಾನೆ. ಪ್ರತಿವಾದಿನೂ ಹೇಳ್ತಾನೆ ನಾನೇ ಕಬ್ಜೆ ಒಳಗದೇನೆ, ನಾನು ಮಾಲೀಕ ಅದೇನೆ ಅಂತ ಹೇಳ್ತಾನೆ. ಈಗ ಯಾರಿಗೆ ನಾವು ರಕ್ಷಣೆ ಕೊಡಬೇಕು? ಈ ಪ್ರಶ್ನೆ ಬಂದಾಗ ಇಲ್ಲಿ ನ್ಯಾಯಾಲಯ ಅದನ್ನು ಹಕ್ಕು ತೀರ್ಮಾನ ಮಾಡಿ ಆಮೇಲೆ ಅವರಿಗೆ ರಕ್ಷಣೆ ಕೊಡುವಂಥದ್ದು ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅದು ಭಾಳ ವರ್ಷಗಳು ಹೋಗುತ್ತದೆ. ಆದರೆ ತಾತ್ಕಾಲಿಕವಾಗಿ ಅಥವಾ ಮಧ್ಯಂತರವಾಗಿ ಏನಾದರೂ ಒಂದು ಆದೇಶ ಮಾಡಲೇಬೇಕಾಗಿದೆ. ಸೊ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯ ಏನು ಮಾಡ್ತದೆ ಅಂತಂದರೆ, ಕಕ್ಷಿದಾರರು ಕೊಟ್ಟಂಥ ದಾಖಲಾತಿಗಳನ್ನು ಮೇಲ್ನೋಟಕ್ಕೆ ಕಾಣುವಂತೆ ಒಂದು ಉತ್ತಾರಣೆಯೊಳಗೆ ಯಾರ ಹೆಸರಿದೆ, ಅವರು ಕೊಟ್ಟಂಥ ಟ್ಯಾಕ್ಸ್ ರಿಸಿಟು ಯಾರ ಹೆಸರಲ್ಲಿದೆ, ಯಾರು ಟ್ಯಾಕ್ಸನ್ನು ತುಂಬಿದ್ದಾರೆ, ವಿದ್ಯುತ್ ಸಂಪರ್ಕ ಯಾರ ಹೆಸರಲ್ಲಿದೆ, ನಳದ ಸಂಪರ್ಕ ಯಾರ ಹೆಸರಲ್ಲಿದೆ, ಈ ರೀತಿ ಹಲವಾರು ಪೇಪರ್ಸ್ಗಳನ್ನು ನೋಡಿದರೆ ಗೊತ್ತಾಗ್ಬಿಡ್ತದೆ. ಸೊ ನಾವು ಯಾವ ರೀತಿ ಒಂದು ಲೀಗಲ್ ಒಪಿನಿಯನ್ನ ಕೊಡ್ತೀವಿ ಒಬ್ಬ ಪಕ್ಷಗಾರ ಒಂದು ಪೇಪರ್ಸನ್ನು ತೆಗೆದುಕೊಂಡು ಬಂದಾಗ, ಆ ರೀತಿ ನ್ಯಾಯಾಲಯವು ಸಹಿತ ಮೇಲ್ನೋಟಕ್ಕೆ ಆ ದಾಖಲಾತಿಗಳ ಆಧಾರದ ಮೇಲಿಂದ ಸಹಜವಾಗಿ ಒಂದು ಒಪಿನಿಯನ್ಗೆ ಬರೋಕ್ಕೆ ಸಾಧ್ಯತೆ. ಸೊ ಅಲ್ಲಿ ಸಂಪೂರ್ಣವಾಗಿ ಸಾಕ್ಷಿ ವಿಚಾರಣೆ ಆಗಬೇಕಂತಿಲ್ಲ, ದಾಖಲಾತಿಗಳನ್ನು ನೋಡಿದರೆ ನ್ಯಾಯಾಲಯಕ್ಕೆ ಗೊತ್ತಾಗತ್ತೆ. ಸೊ ಅದಕ್ಕೆ ಮೇಲ್ನೋಟಕ್ಕೆ ಕಾಣುವಂತೆ ಒಂದು ಹಕ್ಕಿರಬೇಕು. ಅಂದರೆ ಅಲ್ಲಿ ಕಾನೂನುಬದ್ಧ ಸಾಕ್ಷಿಗಳನ್ನು ಸಿದ್ಧಪಡಿಸಿ ಹಕ್ಕುಗಳನ್ನು ಸಿದ್ಧ ಮಾಡೋದು ಅಲ್ಲ, ಪ್ರೈಮಾ ಫೇಸಿ ಕೇಸ್ ಅಂತ ಹೇಳ್ತಾರೆ. ಮೇಲ್ನೋಟಕ್ಕೆ ಕಾಣುವಂಥ ಒಂದು ಪ್ರಕರಣ ವಾದಿ ಪರವಾಗಿದೆ, ಪ್ರತಿವಾದಿ ಪರವಾಗಿದೆ, ಯಾರ್ದು ಸ್ಟ್ರಾಂಗ್ ಅದೇ ಪೇಪರ್ಸು. ಸೊ ಅದನ್ನು ನೋಡಿ ನ್ಯಾಯಾಲಯ ಒಂದು ರಕ್ಷಣೆ ಕೊಡುವಂಥದ್ದು. ಅಂದರೆ ವಾದಿಯ ಪರವಾಗಿ ದಾಖಲಾತಿಗಳು ಹೆಚ್ಚಿಗೆ ಮನವರಿಕೆ ಆಗುವಂಥ ಇದ್ದರೆ ಅಂಥ ಸಂದರ್ಭದಲ್ಲಿ ವಾದಿಯ ಪರವಾಗಿ ಅದರ ರಕ್ಷಣೆಯನ್ನು ಕೊಡಬೇಕಾಗ್ತದೆ. ಸೊ ಈ ರೀತಿ ಪ್ರೈಮಾ ಫೆಸೆ ಕೇಸ್ ಅಂತ ಹೇಳ್ತೇವೆ. ಮೇಲ್ನೋಟಕ್ಕೆ ಕಾಣುವಂಥ ಒಂದು ಪ್ರಕರಣ ವಾದಿ ಪರವಾಗಿದೆ ಅಂತ ಹೇಳಿ ತೀರ್ಮಾನ ಮಾಡಿ ಅಲ್ಲಿ ತಡೆಯಾಜ್ಞೆಯನ್ನು ವಾದಿ ಪರವಾಗಿ ಕೊಟ್ಟು ಪ್ರತಿವಾದಿ ವಿರುದ್ಧ ಕೊಡುವಂಥದ್ದು. ಸೊ ಈ ರೀತಿ ನ್ಯಾಯಾಲಯ ಆದೇಶ ಮಾಡ್ತದೆ. ಎರಡನೇದು ಬ್ಯಾಲೆನ್ಸ್ ಆಫ್ ಕನ್ವೀನಿಯನ್ಸ್ ಅಂತಂತಂದರೆ ಯಾರ ಪರವಾಗಿ ಆದೇಶ ಮಾಡಿದರೆ ಹೆಚ್ಚು ಅನುಕೂಲಕರ ಇದೆ ಅಂತೇಳಿ. ಈಗ ವಾದಿ ಪರವಾಗಿ ನಾನು ಆದೇಶ ಮಾಡಿದರೆ ಅದರಿಂದ ಅನುಕೂಲ ಹೆಚ್ಚಾಗ್ತದೆ, ಪ್ರತಿವಾದಿ ಪರವಾಗಿ ಮಾಡಿದರೆ ಹೆಚ್ಚು ಅನುಕೂಲ ಆಗ್ತದೆ. ಯಾರಿಗೆ ಯಾವ ರೀತಿ ಅದು ಸನ್ನಿವೇಶನಿಗೆ ನಿರ್ಮಾಣ ಆಗ್ತದೆ. ಈ ಅಕಸ್ಮಾತ್ ವಾದಿಗೆ ಪರಿಹಾರ ಕೊಟ್ಟರೆ ಅದರಿಂದ ವಾದಿಗೆ ಹೆಚ್ಚು ಅನುಕೂಲ ಆಗಿ ಪ್ರತಿವಾದಿಗೆ ಯಾವ ರೀತಿ ಅನಾನುಕೂಲ ಆಗ್ತೈತೆ ಅದನ್ನು ನೋಡಬೇಕು. ಅದೇ ರೀತಿ ಪ್ರತಿವಾದಿ ಪರವಾಗಿ ಆದೇಶವನ್ನು ಮಾಡಿದರೆ ಅದು ಪ್ರತಿವಾದಿಗೆ ಎಷ್ಟು ಅನುಕೂಲ ಆಗ್ತದೆ ಮತ್ತು ವಾದಿಗೆ ಎಷ್ಟು ಹಾನಿ ಆಗ್ತದೆ ಅನ್ನೋದನ್ನು ನೋಡಬೇಕಾಗ್ತದೆ. ಇವನ್ನೆರಡನ್ನೂ ತೂಕ ಮಾಡಿ ಈ ರೀತಿ ಆದೇಶ ಮಾಡಿದರೆ ಯಾರಿಗೂ ಹಾನಿ ಆಗೋದಿಲ್ಲ ಅನ್ನೋದನ್ನು ನ್ಯಾಯಾಲಯ ಗಮನಿಸಿ ಆ ರೀತಿ ಒಂದು ಆದೇಶ ಮಾಡಬೇಕಾಗ್ತದೆ. ಮೂರನೇದಾಗಿ ಇರ್ರೆಪರೇಬಲ್ ಲಾಸ್ ಅಂತ ಹೇಳ್ತೀವಿ. ಇರ್ರೆಪರೇಬಲ್ ಲಾಸ್ ಅಂದ್ರೇನು? ವಾದಿಯ ಪರವಾಗಿ ಈ ಆದೇಶವನ್ನು ಮಾಡಲಿಲ್ಲ ಅಂದರೆ, ತಡೆಯಾಜ್ಞೆ ಕೊಡಲಿಲ್ಲ ಅಂದರೆ ವಾದಿಗೆ ತುಂಬಲಾರದಂಥ ನಷ್ಟ ಆಗ್ತದೆ.
ಅದನ್ನು ನಾವು ಹಣದ ಮೌಲ್ಯದಲ್ಲಿ ಅದನ್ನು ಅಳೆಯಕ್ಕೆ ಸಾಧ್ಯ ಇಲ್ಲ. ಅಂಥ ಸನ್ನಿವೇಶ ಇದ್ದಾಗ ವಾದಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗ್ತದೆ, ಅವನಿಗೆ ಒಂದು ರಕ್ಷಣೆಯನ್ನು ಕೊಡಬೇಕಾಗ್ತದೆ. ಅದೇ ರೀತಿ ಪ್ರತಿವಾದಿಗೆ. ಸೊ ಇಲ್ಲಿ ಇರ್ರಿಪರೇಬಲ್ ಲಾಸ್ ಅಂತಂದರೆ, ಉದಾಹರಣೆಗೆ ನನ್ನ ಒಂದು ಕಟ್ಟಡ ಅದೇ, ಅದನ್ನು ಪ್ರತಿವಾದಿ ಕೆಡವಿಬಿಟ್ಟ ಅಂತಂದರೆ ಅದನ್ನು ಹೊಳ್ಳಿ ಅದೇ ರೀತಿಯಲ್ಲಿ ನಾನು ತಂದು ನಿಲ್ಸೋಕ್ಕಾಗೋದಿಲ್ಲ, ಕಟ್ಟಕ್ಕಾಗೋದಿಲ್ಲ. ಅಥವಾ ಬೆಲೆಯುಳ್ಳ ಒಂದು ವಸ್ತುವನ್ನ ನಾಶ ಮಾಡಿದರೆ ಅಥವಾ ಅವನು ದುರುಪಯೋಗ ಮಾಡಿಕೊಂಡ್ರೆ ಬೇರೆಯವರಿಗೆ ಕೊಟ್ಬಿಟ್ಟಂದರೆ ಆ ವಸ್ತು ಮತ್ತೆ ನನಗೆ ಮರಳಿ ಸಿಗೋದಿಲ್ಲ. ಅದಕ್ಕೆ ಇರುವಂಥ ಕೆಲವೊಂದು ಅಮೂಲ್ಯವಾದಂಥ ಹಿನ್ನೆಲೆ ಇರ್ಬೋದು, ಇತಿಹಾಸ ಇರ್ಬೋದು, ಅಥವಾ ಭಾವನಾತ್ಮಕ ಸಂಬಂಧಗಳಿರ್ಬೋದು. ಸೊ ಈ ರೀತಿ ಹಲವಾರು ಸಂದರ್ಭಗಳಲ್ಲಿ ಅದನ್ನು ಹಣದಲ್ಲಿ ಅಳೆಯುವಂಥದ್ದು ಇರುವುದಿಲ್ಲ. ಆ ಸಂದರ್ಭದಲ್ಲಿ ಇರ್ರಿಪರೇಬಲ್ ಲಾಸ್ ಅಂತ ಹೇಳ್ತೀವಿ ನಾವು, ತುಂಬಲಾರದ ನಷ್ಟ ಅಂತ ಹೇಳ್ತೀವಿ. ಸೊ ಯಾವುದೇ ಒಬ್ಬ ಗಣ್ಯ ವ್ಯಕ್ತಿ ತೀರ್ಕೊಂಡಾಗ ಸಹಿತ ನಾವು ತುಂಬಲಾರದ ನಷ್ಟ ಆಯ್ತು ಅಂತ ಹೇಳ್ತೀವಿ. ಸೊ ಆ ರೀತಿ ಇಲ್ಲಿ ಆ ವಾದಿಗೆ ಸಹಿತ ಅಥವಾ ಪ್ರತಿವಾದಿಗೆ ಸಹಿತ ಈ ರೀತಿ ಹಾನಿ ಆಗುವ ಸಂದರ್ಭ ಇದ್ದರೆ ಅಲ್ಲಿ ಅವರ ರಕ್ಷಣೆ ಮಾಡಬೇಕಾಗ್ತದೆ. ನ್ಯಾಯಾಲಯ ಅವರ ಪರವಾಗಿ ತಡೆಯಾಜ್ಞೆಯನ್ನು ಕೊಡುವಂಥದ್ದನ್ನು ನಾವು ಗಮನಿಸ್ತೀವಿ. ಇನ್ನು ವಾದಿ ಒಂದು ತಡೆಯಾಜ್ಞೆ ಬೇಕಂತ ನ್ಯಾಯಾಲಯಕ್ಕೆ ಬಂದಾಗ ನೇರವಾಗಿ ಅವನಿಗೆ ತಡೆಯಾಜ್ಞೆ ಕೊಡುವಂಥದ್ದು ಇರುವುದಿಲ್ಲ. ಆದರೆ ಪ್ರತಿವಾದಿಗೆ ನೋಟಿಸ್ ಕೊಟ್ಟು ಪ್ರತಿವಾದಿಯ ಒಂದು ಹೇಳಿಕೆಯನ್ನು ಪಡೆದು ಅವನ ಒಂದು ತಕರಾರು ಏನಿದೆ ಅಂತ ತಿಳ್ಕೊಂಡು ಆಮೇಲೆ ಆದೇಶ ಮಾಡುವಂಥದ್ದನ್ನು ನ್ಯಾಯಾಲಯ ಮಾಡಬೇಕಾಗ್ತದೆ. ಎಷ್ಟೇ ವಾದಿ ಅರ್ಜೆಂಟ್ ಅದೇ ಅಂತ ಹೇಳಿದ್ರು ಸಹಿತ ಅಲ್ಲಿ ಎಮರ್ಜೆಂಟ್ ನೋಟಿಸನ್ನು ಕೊಡುವಂಥದ್ದು ಇರ್ತದೆ. ಅಂದರೆ ಒಂದು ಎಂಟತ್ತು ದಿವಸ ಟೈಮನ್ನು ಕೊಟ್ಟು ನ್ಯಾಯಾಲಯ ಅಷ್ಟರೊಳಗೆ ಪ್ರತಿವಾದಿ ಬಂದು ಹಾಜರಾಗಲಿಕ್ಕೆ ನೋಟಿಸ್ ಕೊಡುವಂಥದ್ದು. ಸೊ ಆ ರೀತಿ ನ್ಯಾಯಾಲಯ ಮಾಡಿ ಪ್ರತಿವಾದಿನ ನ್ಯಾಯಾಲಯಕ್ಕೆ ಕರೆಸಿಕೊಂಡು ಅವನ ಒಂದು ಹೇಳಿಕೆಯನ್ನು ಪಡೆದು ತದನಂತರ ಆದೇಶ ಮಾಡುವಂಥದ್ದು ಸಾಮಾನ್ಯವಾಗಿ ನ್ಯಾಯಾಲಯ ಮಾಡ್ತವೆ. ವಿಶೇಷವಾಗಿ ಈ ಕೃಷಿ ಜಮೀನುಗಳಿದ್ದಾಗ, ಅಂದರೆ ಕಟ್ಟಡ ಅಲ್ಲ, ಮನೆ ಅಲ್ಲ, ಖುಲ್ಲಾ ಜಾಗ ಇದ್ದಾಗ ಅಲ್ಲಿ ಕಾನೂನು ಹೇಳ್ತದೆ ಅಂದರೆ possession will follows the title ಅಂತೇಳಿ. ಅಂದರೆ ಕಬ್ಜೆ ಹಕ್ಕನ್ನು ಹಿಂಬಾಲಿಸುತ್ತದೆ ಅಂತೇಳಿ. ಅಂದರೆ ಹಕ್ಕು ಯಾರ್ದು, ದಾಖಲಾತಿಗಳಲ್ಲಿ ಯಾರ್ದು ಹೆಸರು ಇರ್ತದೆ ಅವ್ರದ್ದೇ. ಸೊ ಆ ರೀತಿ ಖುಲ್ಲಾ ಜಾಗ ಇದ್ರೆ ನಾನು ಹೋಗಿ ನಿಂತರೆ ನಾನು ಕಬ್ಜೆದಾರ ಅಂತ ಹೇಳ್ಬೋದು, ಇನ್ನೊಬ್ಬ ಬಂದು ನಿಂತರೆ ಅವನು ಕಬ್ಜೆದಾರ ಅಂತ ಹೇಳ್ಬೋದು. ಕೃಷಿ ಜಮೀನು ಇದ್ರೆ ಅಲ್ಲಿ ಒಬ್ಬ ಗಳೆ ಹೊಡಿತಾ ಇದ್ರೆ ಅವನೇ ನಾನೇ ರೈತ ಅಂತ ಹೇಳ್ಬೋದು, ನಾನೇ ಮಾಲೀಕ ಅಂತ ಹೇಳ್ಬೋದು. ಇನ್ನೊಬ್ಬನು ಬಂದು ಅದೇ ರೀತಿ ನೇಗಿಲ ಹೊಡೆದು ಅವನೇ ನಾನೇ ಮಾಲೀಕ ಅಂತ ಹೇಳ್ಬೋದು. ಸೊ ಈ ರೀತಿ ಇದ್ದಾಗ ನ್ಯಾಯಾಲಯ ಹೇಗೆ ಗುರುತು ಮಾಡಬೇಕು? ಅದಕ್ಕೆ ಆಧಾರಗಳಲ್ಲಿ ಯಾರ ಹೆಸರಿದೆ ಅದನ್ನು ಗಮನಿಸಿ ಅವರೇ ಕಬ್ಜೆದೊಳಗೆ ಇರ್ಬೋದು ಅಂತ ಹೇಳಿ ನ್ಯಾಯಾಲಯ ಒಂದು ಊಹೆಯನ್ನು ಮಾಡಿಕೊಂಡು ಅವರಿಗೆ ರಕ್ಷಣೆ ಕೊಡಬೇಕಾಗ್ತದೆ. ಸೊ ಇಂಥ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿ ನ್ಯಾಯಾಲಯಕ್ಕೆ ಬಂದಾಗ ಸಾಮಾನ್ಯವಾಗಿ ನೇರವಾಗಿ ಅವನ ಪರವಾಗಿ ತಡೆಯಾಜ್ಞೆಯನ್ನು ಕೊಡೋಕ್ಕಿಂತ ಪ್ರತಿವಾದಿಗೆ ನೋಟಿಸ್ ಕೊಟ್ಟು ತಡೆಯಾಜ್ಞೆಯನ್ನು ಕೊಡಬೇಕಂತ ಹೇಳಿ ಕಾನೂನು ಹೇಳ್ತದೆ. ಆದಾಗ್ಯೂ ಸಹಿತ ಕೆಲವೊಂದು ವಿಶೇಷವಾದ ಸಂದರ್ಭಗಳಲ್ಲಿ ಬಲವಾದ ವಾದ ಮಂಡನೆ ಮಾಡಿದಾಗ ಸ ಸಮರ್ಥನೀಯವಾದಂಥ ವಾದ ಇದ್ದರೆ ತಡೆಯಾಜ್ಞೆಯನ್ನು ಕೊಡಲಿಲ್ಲ ಅಂದರೆ ಅಲ್ಲಿ ಆಸ್ತಿಗೆ, ವ್ಯಕ್ತಿಗೆ ಅಥವಾ ಅವನ ಹಿತಾಸಕ್ತಿಗೆ ಹಾನಿಯಾಗುವಂಥ ಸಾಧ್ಯತೆ ಇದ್ದರೆ ಅಲ್ಲಿ ಎಕ್ಸ್ ಪಾರ್ಟಿ ಇಂಜೆಕ್ಷನ್ ಕೊಡುವಂಥ ಸಹಿತ ನಾವು ಕಾಣ್ತೀವಿ. ಅದಕ್ಕೆ ಸೂಕ್ತವಾದಂಥ ಆಧಾರಗಳನ್ನು ಕಕ್ಷಿದಾರ ಕೊಡಬೇಕಾಗ್ತದೆ. ಸಂಪೂರ್ಣವಾಗಿ ರೆಕಾರ್ಡ್ಸ್ ಎಲ್ಲ ತನ್ನ ಪರವಾಗಿದೆ ಅನ್ನೋದನ್ನು ತೋರಿಸ್ಬೇಕಾಗ್ತದೆ. ತಾನು ಯಾವ ರೀತಿ ಆಸ್ತಿಯನ್ನು ಕೊಂಡ್ಕೊಂಡಿದ್ದೀನಿ ಅಂತ ತೋರಿಸಿ, ಆಮೇಲೆ ವಿರುದ್ಧ ಪಕ್ಷ ಯಾವ ರೀತಿ ಅವನಿಗೆ ತೊಂದರೆ ಕೊಡ್ತಾ ಇದ್ದಾನೆ ಅನ್ನೋದನ್ನು ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಇರ್ಬೋದು, ಅಥವಾ ಏನು ಫೋಟೋಗಳು, ವಿಡಿಯೋಗಳು, ಅಥವಾ ಯಾವುದೇ ಅವನು ಅತಿಕ್ರಮಣ ಮಾಡಿ ಅಲ್ಲಿ ಕಬ್ಜೆ ಮಾಡಿ ಕಟ್ಟ ಬಿಲ್ಡಿಂಗ್ ಕಟ್ತಾ ಇದ್ದರೆ ಅದನ್ನು ಫೋಟೋ ಹೊಡೆದು ವಿಡಿಯೋ ಮಾಡಿ ಅದಕ್ಕಾಗಿ ಏನು ಸಾಕ್ಷ್ಯಾಧಾರಗಳನ್ನು ಒದಗಿಸಿ, ನಿಲ್ಲಿಸದೆ ಹೋದರೆ ಅವನು ಎಲ್ಲ ಬಿಲ್ಡಿಂಗನ್ನು ಕಟ್ಟಿ ಮುಗಿಸ್ತಾನೆ ಅಥವಾ ಬಿಲ್ಡಿಂಗನ್ನು ಕೆಡವಿ ಬಿಟ್ಟು ಬರ್ತಾನೆ, ಆಮೇಲೆ ನನಗೆ ಏನು ಮಾಡೋಕ್ಕಾಗೋಲ್ಲ ಅಂತೇಳಿ ಈ ರೀತಿ ಇದ್ದಾಗ ನ್ಯಾಯಾಲಯ ನೋಟಿಸ್ ಕೊಡದ್ಲೇ ನೇರವಾಗಿ ಅಲ್ಲಿ ತಡೆಯಾಜ್ಞೆಯನ್ನು ಕೊಡುವಂಥ ಸಾಧ್ಯತೆ ಇರ್ತದೆ. ಸೊ ಈ ರೀತಿ ಇಲ್ಲಿ ನೋಟಿಸ್ ಕೊಡೋದ್ರ ಕುರಿತಾಗಿ ಕಾನೂನು ಹೇಳ್ತದೆ. ಇನ್ನು ಈ ರೀತಿ ಒಂದು ಆದೇಶ ಮಾಡಿದಾಗ ಅಕಸ್ಮಾತ್ ನಾನು ಒಬ್ಬ ವ್ಯಕ್ತಿ ತಪ್ಪು ಮಾಹಿತಿ ಕೊಟ್ಟು ಒಂದು ಏನಾದರೂ ಮನ ತಡೆಯಾಜ್ಞೆಯನ್ನು ಪಡೆದಿದ್ದಂದರೆ, ಅಥವಾ ತಡೆಯಾಜ್ಞೆ ಕೊಟ್ಟ ಬಳಿಕ ಆ ವಿರುದ್ಧ ಕಕ್ಷಿದಾರ ಅದನ್ನು ಉಲ್ಲಂಘಿಸಿ ಅವನು ಏನಾದರೂ ಕೆಲಸ ಮಾಡಿದರೆ ಅದಕ್ಕೆ ಹಾನಿಯಾದರೆ, ಆ ಒಂದು ಹಾನಿಗಳನ್ನು ಸರಿದೂಗಿಸಲು ನ್ಯಾಯಾಲಯ ಅವರಿಗೆ ಆ ಹಾನಿಯನ್ನು ತುಂಬಿಕೊಳ್ಳಲು ಕೇಳಬಹುದು. ಅದೇ ರೀತಿ ಆ ಒಂದು ಸಂದರ್ಭದಲ್ಲಿ ಕಕ್ಷಿದಾರರು ಏನಾದರೂ ಲಾಭ ಪಡ್ಕೊಂಡಿದ್ರೆ, ಆಸ್ತಿಯ ಮೂಲಕ ಆಸ್ತಿಯ ಒಂದು ಬಳಕೆಯನ್ನು ಮಾಡಿಕೊಂಡು ಅವರು ಲಾಭ ಪಡ್ಕೊಂಡಿದ್ರೆ ಅದನ್ನು ಮರಳಿ ಕೊಡೋಕ್ಕೆ ಸಹಿತ ನ್ಯಾಯಾಲಯ ಆದೇಶ ಮಾಡ್ಬೋದು ಅಂತೇಳಿ ಇಲ್ಲಿ ನಾವು ಗಮನಿಸ್ಬೋದು. ಇನ್ನು ಈ ನ್ಯಾಯಾಲಯದ ಒಂದು ತಡೆಯಾಜ್ಞೆ ಇದ್ದಾಗ ಅದನ್ನು ಉಲ್ಲಂಘಿಸಿ ವಿರುದ್ಧ ಪಕ್ಷಕಾರ, ಅಂದರೆ ಯಾರ ವಿರುದ್ಧ ನ್ಯಾಯಾಲಯ ತಡೆಯಾಜ್ಞೆ ಕೊಟ್ಟಿರ್ತದೆ ಅವರು ಅದನ್ನು ಉಲ್ಲಂಘಿಸಿ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ, ಅಂದರೆ ಬಿಲ್ಡಿಂಗ್ ಕಟ್ಟಬೇಡ ಅಂತ ಹೇಳಿದ್ರು ಆದರೂ ಕಟ್ತಾ ಇದ್ರೆ, ಕಟ್ಟಿ ಮುಗಿಸಿದ್ರೆ, ಅಥವಾ ಅದನ್ನು ಕೆಡವಬೇಡ ಅಂತ ಹೇಳಿರ್ತಾರೆ, ಅದನ್ನು ಕೆಡವಿ ಬಿಟ್ಟು ಬಿಡ್ತಾನೆ. ಸೊ ಈ ರೀತಿ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದರೆ ಅಪರಾಧನೂ ಆಗ್ತದೆ. ಅದಕ್ಕಾಗಿ ಸಿವಿಲ್ ಪ್ರಿಸನ್ ಅಂತ ಹೇಳ್ತೀವಿ. ಅಂದರೆ ಈ ಸಿವಿಲ್ ಪ್ರಕರಣದಲ್ಲಿ ಸಹಿತ ಈ ಜೈಲು ಶಿಕ್ಷೆಯನ್ನು ಮಾಡುವಂಥದ್ದು ಅವಕಾಶ ಇದೆ ಮತ್ತು ಅವರ ಆಸ್ತಿಯನ್ನು ಜಪ್ತಿಯನ್ನು ಮಾಡೋದು. ಸೊ ಈ ರೀತಿ ಕಾನೂನಿನೊಳಗೆ ಅವಕಾಶ ಇದೆ. ಸೊ ಈಗ ನ್ಯಾಯಾಲಯ ತಡೆಯಾಜ್ಞೆ ಕೊಟ್ಟದ್ದನ್ನು ಉಲ್ಲಂಘಿಸೋಕ್ಕೆ ಅವಕಾಶ ಇಲ್ಲ. ಅದನ್ನು ಉಲ್ಲಂಘಿಸಿದರೆ ಈ ರೀತಿ ಪರಿಣಾಮಗಳನ್ನು ಕಕ್ಷಿದಾರರು ಎದುರಿಸಬೇಕಾಗ್ತದೆ. ಮತ್ತು ಒಬ್ಬ ಕಕ್ಷಿದಾರ ನ್ಯಾಯಾಲಯದಿಂದ ತಡೆಯಾಜ್ಞೆಯನ್ನು ಪಡೆದಾಗ, ಯಾಕಂದರೆ ಒಬ್ಬ ವೀಕ್ಷಕರು ಇದನ್ನು ಕುಳಿತು ಕೇಳಿದ್ದಾರೆ, ತಡೆಯಾಜ್ಞೆಯನ್ನು ವೆಕೇಟ್ ಮಾಡೋದು ಹೇಗೆ ಅಂತೇಳಿ. ಸೊ ನೋಡಿ, ತಡೆಯಾಜ್ಞೆಯನ್ನು ವೆಕೇಟ್ ಮಾಡೋದು ಅಥವಾ ತಡೆಯಾಜ್ಞೆಯನ್ನು ಪಡೆಯೋದು ಎರಡಕ್ಕೂ ಒಂದಿನ ಹೇಳೋ ಉತ್ತರ ಏನು ಅಂದರೆ, ಈಗಾಗಲೇ ಹೇಳಿದಂತೆ ಮೂರು ತತ್ವಗಳು, prima facie case, balance of convenience, irreparable loss ಅಂತೇಳಿ. ಈ ಮೂರು ಆಧಾರಗಳಿದ್ದಾಗ ನ್ಯಾಯಾಲಯ ಅವನ ವ್ಯಕ್ತಿಗೆ ಒಂದು ತಡೆಯಾಜ್ಞೆಯನ್ನು ಕೊಟ್ಟಾಗ ವಿರುದ್ಧ ಕಕ್ಷಿದಾರ ಬಂದು, ಇಲ್ಲ ಸ್ವಾಮಿ, ಅವನು ನ್ಯಾಯಾಲಯಕ್ಕೆ ಕೊಟ್ಟಂಥ ಮಾಹಿತಿ ತಪ್ಪದೆ ಅಥವಾ ನನಗೆ ಅವನಕ್ಕಿಂತ ಹೆಚ್ಚಿನ ಒಂದು ಸಮರ್ಥನೀಯವಾದಂಥ ಆಧಾರಗಳಿದ್ದಾವೆ, ದಾಖಲಾತಿಗಳಿದಾವೆ, ಇವನ್ನ ನೋಡಿ ಸ್ವಾಮಿ, ಈಗ ತಡೆಯಾಜ್ಞೆ ಕೊಟ್ಟಿದ್ರಿಂದ ನನಗೆ ಹಾನಿ ಆಗ್ತದೆ, ತಡೆಯಾಜ್ಞೆಯನ್ನು ತೆರವುಗೊಳಿಸಿ ಅಂತೇಳಿ ಅವರು ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ ಮತ್ತು ಇವರು ಪಡೆದಂಥ ತಡೆಯಾಜ್ಞೆಗೆ ಒಂದು ತಕರಾರನ್ನು ಸಲ್ಲಿಸಬೇಕಾಗ್ತದೆ. ಆ ರೀತಿ ಸಲ್ಲಿಸಿದಾಗ ನ್ಯಾಯಾಲಯ ವಿಚಾರಣೆ ಮಾಡಿ ತಡೆಯಾಜ್ಞೆಯನ್ನು ತೆರವು ಮಾಡುವಂಥದ್ದು ನ್ಯಾಯಾಲಯಕ್ಕೆ ಯಾವಾಗಲೂ ಅವಕಾಶ ಇದ್ದಿದೆ. ಕೊಟ್ಟಂಥ ತಡೆಯಾಜ್ಞೆ ಅದು ಸರಿಯಾಗಿ ಅದು ಬಳಕೆ ಆಗ್ತಾ ಇಲ್ಲ ಅಂದರೆ, ಅಥವಾ ಅಲ್ಲಿ ಅದರಿಂದ ದುರ್ಬಳಕೆ ಆಗೋ ಸಾಧ್ಯತೆ ಇದ್ದರೆ, ಆ ತಡೆಯಾಜ್ಞೆ ಆ ವ್ಯಕ್ತಿಗೆ ಅವಶ್ಯಕತೆ ಇಲ್ಲ ಅಂತಂದರೆ, ಅಥವಾ ತಡೆಯಾಜ್ಞೆಯನ್ನು ಕೊಡೋದ್ರಿಂದ ವಿರುದ್ಧ ಕಕ್ಷಿದಾರರಿಗೆ ಹೆಚ್ಚಿನ ಅನ್ಯಾಯ ಆಗ್ತದೆ, ಹಾನಿ ಆಗ್ತದೆ ಅಂತ ಸಂದರ್ಭ ಬಂದರೆ ತಡೆಯಾಜ್ಞೆಯನ್ನು ಕೊಡದೇ ಇದ್ದರೆ ಭಾಳ ಉತ್ತಮ ಸನ್ನಿವೇಶ ಸನ್ನಿವೇಶ ಇರ್ತದೆ. ಅಂದರೆ ಯಾರಿಗೂ ಏನು ಹೆಚ್ಚಿಗೆ ಹಾನಿ ಆಗೋದಿಲ್ಲ ಅನ್ನೋ ಸಂದರ್ಭ ಇದೆ. ಸೊ ಹೀಗೆ ಹಲವಾರು ಸಂದರ್ಭಗಳಲ್ಲಿ ಆ ನ್ಯಾಯಾಲಯ ಕೊಟ್ಟಂಥ ತಡೆಯಾಜ್ಞೆಯನ್ನು ಮರಳಿ ಪಡೆಯುವಂಥದನ್ನು ತಿದ್ದುಪಡಿ ಮಾಡುವಂಥದ್ದಾಗಲಿ ಅಥವಾ ಅದನ್ನು ರದ್ದು ಮಾಡುವಂಥದ್ದು, ಈ ರೀತಿ ನ್ಯಾಯಾಲಯಕ್ಕೆ ಅವಕಾಶ ಇದೆ. ಸೊ ಅದಕ್ಕಾಗಿ ನಾವು ಇದೇ ರೀತಿ ಅಂತ ಹೇಳಕ್ಕೆ ಬರೋದಿಲ್ಲ. ಉದಾಹರಣೆಗೆ ಒಬ್ಬ ವ್ಯಕ್ತಿ ನನ್ನ ಜಾಗದಲ್ಲಿ ಅವನು ಬಿಲ್ಡಿಂಗ್ ಕಟ್ತಾ ಇದ್ದಾನಂತೆ ತಡೆಯಾಜ್ಞೆ ತೆಗೆದುಕೊಂಡು ಬಂದರೆ ಆ ವಿರುದ್ಧ ಕಕ್ಷಿದಾರ ಬಂದು, ಸ್ವಾಮಿ ನೋಡಿ ನಂದು ರೆಕಾರ್ಡ್ಸ್ ಎಲ್ಲ ಇದೆ, ಕಾರ್ಪೊರೇಷನ್ ನಂತರ ನಾನು ಬಿಲ್ಡಿಂಗ್ ಪರ್ಮಿಷನ್ ತೆಗೆದುಕೊಂಡಿದ್ದೀನಿ, ನಾನು ನನ್ನ ಜಾಗೆಯಲ್ಲಿ ಕಟ್ತಾ ಇದ್ದೀನಿ ಅಂತೇಳಿ ಅವನು ಅದಕ್ಕೆ ಸೂಕ್ತ ಸರ್ವೆ ರಿಪೋರ್ಟ್ಗಳನ್ನು ಎಲ್ಲ ಸಾಕ್ಷ್ಯಾಧಾರಗಳನ್ನು ಒದಗಿಸಿದಾಗ ತಡೆಯಾಜ್ಞೆ ತಪ್ಪಾಗಿದೆ ಅಂತೇಳಿ ನ್ಯಾಯಾಲಯ ತೀರ್ಮಾನಕ್ಕೆ ಬಂದರೆ ಅವಾಗ ತಡೆಯಾಜ್ಞೆಯನ್ನು ತೆರವುಗೊಳಿಸ್ಬೋದು. ಸೊ ಈ ರೀತಿ ತಡೆಯಾಜ್ಞೆಯನ್ನು ಕೊಡುವುದು ಮತ್ತು ಅದನ್ನು ಮರಳಿ ಪಡೆಯುವಂಥದ್ದು ಎರಡೂ ನ್ಯಾಯಾಲಯಕ್ಕೆ ಅಧಿಕಾರ ಇದೆ. ಅದನ್ನು ಸಂದರ್ಭಕ್ಕೆ ತಕ್ಕಂಗೆ ಕಕ್ಷಿದಾರರು ಒದಗಿಸುವ ಸಾಕ್ಷ್ಯಾಧಾರಗಳ ಮೇಲೆ, ಅವರು ಮಂಡಿಸುವಂಥ ವಾದದ ಆಧಾರ ಮೇಲೆ ತಡೆಯಾಜ್ಞೆಗಳನ್ನು ಕೊಡುವಂಥದ್ದನ್ನು, ಅದನ್ನು ಮರಳಿ ಪಡೆಯುವಂಥದ್ದನ್ನು, ಅಥವಾ ಅದನ್ನು ಬದಲಾವಣೆ ಮಾಡುವುದಂಥ ಅಥವಾ ಮಾರ್ಪಾಟು ಮಾಡುವಂಥದ್ದಲ್ಲಿ, ಅಥವಾ ಈಗ ನಿರ್ದಿಷ್ಟ ಅವಧಿಯೊಳಗೆ ಕೊಟ್ಟು ಅವಧಿವರೆಗೆ ಕೊಟ್ಟಿರ್ತಾರೆ, ಅದನ್ನು ಆ ಅವಧಿಯನ್ನು ಮೊಟಕುಗೊಳಿಸಿ ಇಷ್ಟೇ ಅವಧಿ ಅಂತ ಹೇಳ್ಬೋದು, ಅಥವಾ ಅದನ್ನು ಹೆಚ್ಚಿನ ಅವಧಿಗೆ ವಿಸ್ತರಿಸ್ಬೋದು. ಈ ರೀತಿ ಹಲವಾರು ಅಧಿಕಾರಗಳು ನ್ಯಾಯಾಲಯಕ್ಕಿದೆ. ಸೊ ಆ ರೀತಿ ನ್ಯಾಯಾಲಯ ಸಂದರ್ಭಕ್ಕನುಗುಣವಾಗಿ ಮಾಡುತ್ತದೆ, ಮಾಡಬೇಕಾಗ್ತದೆ. ಇದಿಷ್ಟು ತಡೆಯಾಜ್ಞೆ ಕುರಿತಾಗಿ ಇರುವಂಥ ಕಾನೂನು ಮಾಹಿತಿ. ಧನ್ಯವಾದಗಳು.